ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖಾಸ್ ಮಾತಾಡ್ತಾ ಇರೋದು. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತು ಡ್ರೈ ಫ್ರೂಟ್ಸಿಂದ ಮಾಡುವಂಥ ಒಂದು ಪೌಡ್ರ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಹಾಲಿಗೆ ಹಾಕ್ಕೊಂಡು ಕುಡಿಯೋಂಥದ್ದು. ನಾವು ದಿನ ಬೆಳಗ್ಗೆ ಎದ್ದು ನಾಷ್ಟ ಮಾಡಿದ್ರೆ ಹಾಗೆ ಹೋಗ್ತೀವಲ್ವ, ಅದು ಬದಲಾಗಿ ಒಂದು ಲೋಟ ಹಾಲು ಕುಡ್ಕೊಂಡು ಹೋದರೆ ತುಂಬ ಹೆಲ್ತ್ ಒಳ್ಳೆಯದು. ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ಅದಕ್ಕೆ ಬಂದು ಮೊದಲು ಖರ್ಜೂರ ಹಣ್ಣು ತೊಗೊಂಡಿದ್ದೀನಿ. ನೀವು ಒಣ ಖರ್ಜೂರನೂ ತೊಗೋಬೋದು. ಮತ್ತು ಪಿಸ್ತಾ, ಮತ್ತು ಕುಂಬಳಕಾಯಿ ಬೀಜ, ಮತ್ತು ಸೂರ್ಯಕಾಂತಿ ಬೀಜ, ಮತ್ತು ಬಾದಾಮಿ, ಮತ್ತು ಏಲಕ್ಕಿ ತೊಗೊಂಡಿದ್ದೀನಿ. ಇದು ಇಲ್ಲಿ ಕೇರಳದಲ್ಲೇ ಸಿಗೋಂಥ ಏಲಕ್ಕಿ. ಇದು ವೈಟ್ಗೆ ಇದೆ, ಕಲರು ಗ್ರೀನ್ ಕಲರ್ ಇಲ್ಲ. ಎಲ್ಲನೂ ಹಾಕ್ಕೊಂಡು ನಾವು ಪೌಡ್ರು ಮಾಡ್ಕೊಳ್ಳೋಣ. ಈ ರೀತಿ ಪೌಡ್ರು ಮಾಡ್ಕೊಂಡಿದ್ದೀನಿ. ದಿನ ಒಂದು ಲೋಟ ಹಾಲಿಗೆ ಒಂದು ಸ್ಪೂನಷ್ಟು ಹಾಕ್ಕೊಂಡು ಕುಡಿತಾ ಬಂದರೆ ಬೋನ್ಸಿಗೆ ತುಂಬಾ ಒಳ್ಳೆಯದು. ಸೂರ್ಯಕಾಂತಿ ಬೀಜ ಏರ್ ಫಾಲ್ ಆಗೋದನ್ನ ತಡೆಯುತ್ತೆ, ಮತ್ತು ಮಂಡಿ ನೋವು ಬರೋದನ್ನು ತಡೆಯುತ್ತೆ. ಯಾಕಂದರೆ ನಾನು ಕಂಟಿನ್ಯೂ ಆಗಿ ಇದನ್ನು ಒಂದು ಟೂ ಮಂತಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ಮಂಡಿ ನೋವು ಅಂದರೆ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಹೋಗೋದ್ರಿಂದ ತುಂಬ ಮಂಡಿ ನೋವಿತ್ತು ನನಗೆ. ಇದನ್ನು ಯೂಸ್ ಮಾಡಿದ್ಮೇಲೆ ನನಗೆ ಒಳ್ಳೆ ಎಫೆಕ್ಟ್ ಕೊಟ್ಟಿದೆ. ನೀವು ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿ. ನಮ್ಮ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಮುಂದೆ ಒಳ್ಳೆ ವೀಡಿಯೋ ಒಂದಾಗಿ ಬರ್ತೀನಿ. ನಾನು ನಿಮ್ಮ ರೇಖಾ ಎಸ್. Thank you, ಧನ್ಯವಾದಗಳು, ಬಾಯ್.